ಪಂಚಾಯತ್ನ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರೊಬ್ಬರು ಈ ಅನಾಮಿಕನ ಮೇಲೆ ಒಂದು ಆರೋಪವನ್ನು ಮಾಡ್ತಾರೆ. ಏನು ಆರೋಪ ಮಾಡ್ತಾರೆ? ಈ ಅನಾಮಿಕ ಸಫಾಯಿ ಕರ್ಮಚಾರಿಯನ್ನು ಆಗಿದ್ದ, ಹೆಣವನ್ನು ಹೂಳುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಈತ ಸಾಕಷ್ಟು ಅನಾಥ ಶವಗಳನ್ನ ಹೂಳ್ತಾ ಇದ್ದ. ನಾವು ಹೇಳ್ತಾ ಇದ್ವಿ ಅನಾಥ ಶವಗಳಿರ್ತಾವಲ್ಲ, ಅದನ್ನು ಹೂಳೋಕೆ ಹೇಳ್ತಿದ್ವಿ ಅಂತೇಳಿ ಪಂಚಾಯತ್ ಅವ್ರು ಮೊದಲೇ ಹೇಳಿದರು. ಸೊ ಆ ಥರ ಹೂಳ್ತಾ ಇದ್ದಂಥ ಟೈಮಲ್ಲಿ ಹೆಣದ ಮೇಲಿದ್ದಂತಹ ಚಿನ್ನಾಭರಣಗಳನ್ನ ಕದೀತಾ ಇದ್ದ, ಅವರ ಕೆಲವೊಂದು ಬಿ ಮೈ ಮೇಲಿದ್ದಂತಹ ವಸ್ತುಗಳನ್ನ ಕೂಡ ಕದೀತಾ ಇದ್ದ. ಅದಕ್ಕೋಸ್ಕರ ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಈತನನ್ನು ಕೆಲಸದಿಂದ ವಜಾ ಮಾಡಿದ್ವಿ ಅಂತ ಹೇಳಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರೊಬ್ಬರು ನಿನ್ನೆ ಹೇಳಿದರು. ಆದರೆ ಇಲ್ಲೊಂದು ವಿಚಾರವನ್ನು ತಿಳ್ಕೊಬೇಕಾಗಿದೆ. ಏನಂತಂದರೆ, ಯಾವುದೇ ಹೆಣಗಳನ್ನಾಗಲಿ, ಸಾಮಾನ್ಯವಾಗಿ ಹೆಣ ಯಾವ ಅನಾಥ ಶವ ಆಗಿದ್ರೂ ಪರವಾಗಿಲ್ಲ, ಅಥವಾ ಯಾರಾದರೂ ಗುರುತು ಪರಿಚಯರವರು ಸತ್ರು ಪರವಾಗಿಲ್ಲ, ಯಾರನ್ನೂ ಕೂಡ ನಾವು ಬಟ್ಟೆ ಸಮೇತವಾಗಿ ಹೂಳೋದಿಲ್ಲ. ಸೊ ಬಟ್ಟೆ ಸಮೇತವಾಗಿ ಅಂತಂದರೆ ಸಮಥಿಂಗ್ ಇರುತ್ತೆ ಅವ್ರವ್ರದ್ದು ಒಂದು ಇದು, ಬಟ್ ಯಾರು ಕೂಡ ಆ ಥರ ಹೂಳೋದಿಲ್ಲ. ಆಮೇಲೆ ಇನ್ನೊಂದು, ಪೋಸ್ಟ್ ಮಾರ್ಟಮ್ ಆಗದೆ ಯಾರು ಕೂಡ ಶವವನ್ನು ಹೂಳೋಕ್ಕೆ ಸಾಧ್ಯನೇ ಇಲ್ಲ. ಪೋಸ್ಟ್ ಮಾರ್ಟಮ್ ಅನಾಥ ಶವ ಆಗಿದ್ರೂ ಪರವಾಗಿಲ್ಲ, ನಾರ್ಮಲ್ ಶವ ಆಗಿದ್ರೂ ಪರವಾಗಿಲ್ಲ, ಪೋಸ್ಟ್ ಮಾರ್ಟಮ್ ಬೇಕೇ ಬೇಕಾಗುತ್ತೆ. ಪೋಸ್ಟ್ ಮಾರ್ಟಮ್ ಅನಾಥ ಶವ ಆದರೂ ಕೂಡ ಪೋಸ್ಟ್ ಮಾರ್ಟಮ್ ಮಾಡೇ ಮಾಡ್ತಾರೆ. ಸೊ ಪೋಸ್ಟ್ ಮಾರ್ಟಮ್ ಮಾಡೋಂಥ ಟೈಮಲ್ಲಿ ಅವ್ರ ಮೈ ಮೇಲಿರುವಂತಹ ಚಿನ್ನಾಭರಣ ಆಗಿರ್ಬೋದು, ಏನಾದರೂ ಗುರ್ತಾಗಿರ್ಬೋದು, ಅದನ್ನು ಪೊಲೀಸರು ವಶಕ್ಕೆ ತಗೊಳ್ತಾರೆ. ಯಾಕಂದರೆ ಮುಂದೊಂದು ದಿನ ಆ ಒಂದು ಶವ ಅಥವಾ ಏನು ತೀರು ಹೋಗಿದಾರಲ್ಲ, ಆ ಅವರ ಸಂಬಂಧಿಕರು ಬಂದು ಆ ವಸ್ತುಗಳನ್ನ ಗುರುತಿಸೋ ಮೂಲಕ ಇವರು ನಮ್ಮವರೇ ತೀರು ಹೋಗಿದ್ದು ಅಂತ ಹೇಳಬಹುದು. ಸೊ ಈ ಒಂದು ಕಾರಣಕ್ಕೋಸ್ಕರ ಆ ಎಲ್ಲ ಚಿನ್ನಾಭರಣ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಕೆಲವೊಂದು ಅವ್ರಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಎತ್ತಿಟ್ಕೊಂಡಿರ್ತಾರೆ. ಆದರೆ ಇವ್ರು ಹೇಳಿದ್ದೇನು, ಹೆಣವನ್ನು ಹೂಳುವಂಥ ಟೈಮಲ್ಲಿ ಅವ್ರ ಅವರ ಮೈ ಮೇಲಿದ್ದಂತಹ ಚಿನ್ನವನ್ನು ಕದೀತಾ ಇದ್ದ ಈತ ಅಂತ ಹೇಳಿ. ಅಂದರೆ ಇದನ್ನು ಸ್ವಲ್ಪ ಸತ್ಯಕ್ಕೆ ದೂರ ಅಂತಲೇ ಹೇಳ್ಬೋದು. ಯಾವುದೇ ಅನಾಥ ಶವ ಆಗಿದ್ರೂ ಕೂಡ ಅವ್ರನ್ನ ಪೋಸ್ಟ್ಮಾರ್ಟಮ್ ಮಾಡಿನೇ ಕೊಡ್ತಾರೆ ಹೂಳೋದಕ್ಕೆ. ಪೋ ಆ ರಿಪೋರ್ಟಲ್ಲಿ ಒಂದು ಪೊಲೀಸವರು ಕೂಡ ಅವ್ರ ರೆಕಾರ್ಡಲ್ಲಿ ಬರ್ಕೊಂಡಿರ್ತಾರೆ. ಸೊ ಇಂಥ ಈ ಏಜ್ನವರು ಈ ಥರ ಸ ಇಲ್ಲಿ ಸತ್ರು, ಅವರ ಮೈ ಮೇಲೆ ಇಷ್ಟು ಚಿನ್ನಾಭರಣ ಇತ್ತು ಅಂತ ಹೇಳಿ ಖಂಡಿತವಾಗ್ಲೂ ಬರ್ಕೊಂಡು ಅವ್ರು ರೆಕಾರ್ಡ್ ಮಾಡಲೇಬೇಕು, ರೆಕಾರ್ಡಿಂಗ್ ಇಟ್ ಇಡಲೇಬೇಕಾಗುತ್ತೆ. ಅದು ಯಾರಾದರೂ ಅಕಸ್ಮಾತ್ ಬಂದರು ಅವ್ರ ಕಡೆಯವರು ಅಂತಂದರೆ ಅದನ್ನು ತೋರಿಸ್ಬೇಕಾಗತ್ತೆ. ಸೊ ಅವರು ಹೇಳ್ತಾ ಇದ್ದಾರೆ, ಇಲ್ಲ ಈತ ಈ ಈ ಥರ ಚಿನ್ನಾಭರಣಗಳನ್ನ ಕದೀತಾ ಇದ್ದ, ಸೊ ಅದಕ್ಕೋಸ್ಕರ ಅವನೊಂದು ಕೆಲಸನ ತೆಗೆದ್ವಿ, ಈಗ ಮತ್ತೆ ಬಂದೇನೋ ಹೇಳ್ತಿದ್ದಾನೆ. ಸಿಕ್ಕಿದ್ರೂ ಸಿಕ್ಬೋದು ಅಲ್ಲಿ ಹೆಣಗಳು, ಯಾಕಂದರೆ ನಾವು ತುಂಬ ಅನಾಥ ಶವಗಳನ್ನ ಅಲ್ಲಿ ಹೂತಿಟ್ಟಿದ್ದೇವೆ ಹೂತಿಟ್ಟಿದ್ವಿ ಅವಾಗ ಅಂತ ಏನೋ ಹೇಳಿದ್ರಂತೆ. ಸೊ ಇದನ್ನು ಎಸ್ ಐ ಟಿ ಅಧಿಕಾರಿಗಳು ಸ್ವಲ್ಪ ನೋಡಿ ಗಮನ ಮಾಡಿ ಒಂದು ಸ್ವಲ್ಪ ಅವ್ರನ್ನೂ ಕೂಡ ವಿಚಾರಣೆ ಮಾಡೋದು, ವಿಚಾರಣೆ ಮಾಡಿದರೆ ಕೆಲವೊಂದು ಏನಾದರೂ ವಿಚಾರಗಳು ಹೊರಗೆ ಬರ್ಬೋದೇನೋ. ಸೊ ಇದು ಒಂದು ಪಾರ್ಟ್ ಆಯಿತು. ಇವತ್ತು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸಮಾಧಿ ಅಗೆಯೋ ಕಾರ್ಯ ಅಂತ ಶುರು ಆಗಿ ಹೋಗಿದೆ. ನೋಡೋಣ ಇವತ್ತು ಕೂಡ ಏನಾದರೂ ಅವಶೇಷಗಳು ಸಿಗುತ್ತಾ, ಅನಾಮಿಕ ಏನಾದರೂ ಹೇಳ್ತಾನ ಅಂದರೆ ಇನ್ನಷ್ಟು ಅಗೀರಿ, ನಾನು ಇಲ್ಲಿ ಹೂತಿದ್ದೆ ಅಲ್ಲಿ ಹೂತಿದ್ದೆ ಅಂತೇಳಿ ಹದಿಮೂರು ಪಾಯಿಂಟ್ಗಳನ್ನ ಗುರ್ತು ಮಾಡಿದಾನಲ್ಲ. ಸೊ ಅನಾಮಿಕನ ಸಮ್ಮುಖದಲ್ಲಿ ನಡೀತಾ ಇದೆ. ಇವತ್ತಿನ ಅಪ್ಡೇಟ್ ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ.